ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ವಸ್ತಿ ಶ್ರೀ ವಿಶ್ವವಸುನಾಮ ಸಂವತ್ಸರೆ ಸೆಪ್ಟೆಂಬರ್ ಹದಿನೈದರಿಂದ ಮೂವತ್ತರವರೆಗಿನ ಮಕರ ರಾಶಿಯವರ ಫಲಗಳನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಫಲಗಳನ್ನು ತಿಳಿಯುವ ಮೊದಲು ಗ್ರಹಗಳ ಸ್ಥಿತಿಯನ್ನು ನೋಡೋದಾದರೆ, ರಾಶ್ಯಾಧಿಪತಿ ಶನಿ ಮೀನರಾಶಿಯಲ್ಲಿ ವಕ್ರೀಕರಿಸಿದ್ದಾರೆ. ದ್ವಿತೀಯ ಸ್ಥಾನದಲ್ಲಿ ರಾಹು, ಅಷ್ಟಮ ಸ್ಥಾನದಲ್ಲಿ ಕೇತು. ತೃತೀಯ ವ್ಯಯಾಧಿಪತಿ ಗುರುಗ್ರಹವು ಆರನೇ ಸ್ಥಾನವಾದ ಮಿಥುನ ರಾಶಿಯಲ್ಲಿದ್ದಾರೆ. ಕುಜಗ್ರಹ ದಶಮ ಸ್ಥಾನವಾದ ತುಲಾರಾಶಿಯಲ್ಲಿ. ಆರು ಮತ್ತು ಒಂಬತ್ತನೇ ಸ್ಥಾನಾಧಿಪತಿಯಾದಂತಹ ಬುಧ ಕನ್ಯಾ ರಾಶಿಯಲ್ಲಿ, ಯೋಗಕಾರಕನಾದಂತಹ ಶುಕ್ರನು ಅಷ್ಟಮ ಸ್ಥಾನವಾದ ಸಿಂಹರಾಶಿಯಲ್ಲಿದ್ದಾರೆ. ರವಿಗ್ರಹ ಕನ್ಯಾ ರಾಶಿಯಲ್ಲಿ ಸಂಚರಿಸಲಿದ್ದಾರೆ. ಈ ಗ್ರಹಗಳ ಸ್ಥಾನದಿಂದಲೇ ದ್ವಾದಶ ರಾಶಿಗಳನ್ನು ಪ್ರೆಡಿಕ್ಟ್ ಮಾಡಲಾಗ್ತದೆ. ಮುಖ್ಯವಾಗಿ ಈ ಸಂಚಿಕೆಯಲ್ಲಿ ಮಕರ ರಾಶಿಯವರ ಉದ್ಯೋಗ, ವ್ಯಾಪಾರ, ಆರೋಗ್ಯ, ವಿದ್ಯೆ ಮತ್ತು ಕುಟುಂಬ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಈ ಕೂಡಲೇ ಈ ವಿಡಿಯೋವನ್ನು ಲೈಕ್ ಮಾಡಿ, ಮಾಹಿತಿ ಇಷ್ಟವಾದರೆ ಶೇರ್ ಮಾಡಿ, ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡಿ. ಮೊದಲಿಗೆ ಮಕರ ರಾಶಿಯವರ ಉದ್ಯೋಗದಲ್ಲಿರ್ತಕ್ಕಂತಹವರ ವಿಚಾರವೆಂದರೆ, ದಶಮಾಧಿಪತಿ ಶುಕ್ರ ಏಳನೇ ಸ್ಥಾನದಲ್ಲಿದ್ದಾರೆ. ವಿದೇಶದಲ್ಲಿ ಅಥವಾ ದೂರ ಪ್ರಾಂತಗಳಲ್ಲಿ ಉದ್ಯೋಗ ಮಾಡಲು ಬಯಸ್ತಕ್ಕಂಥವರಿಗೆ ಇದು ಒಳ್ಳೆಯ ಸಮಯ. ಈ ತಿಂಗಳು ಹದಿನೈದರಿಂದ ಇಪ್ಪತ್ತೈದರವರೆಗೆ ವಿದೇಶದಲ್ಲಿ ಉದ್ಯೋಗ ಮಾಡಲು ಬಯಸ್ತಕ್ಕಂಥವ್ರಿಗೆ ಬಹಳ ಹೆಚ್ಚಿನ ಅವಕಾಶಗಳಿದೆ ಅಂತ ಹೇಳಬಹುದು. ಹಾಗೆ ಪ್ರೈವೇಟ್ ಸೆಕ್ಟರ್ ಅಂದರೆ ಖಾಸಗಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಕೆಲಸಗಳಲ್ಲಿ ಸ್ವಲ್ಪ ಮಟ್ಟಿನ ಒತ್ತಡಗಳು ಕಾಣಬಹುದು. ಹೆಚ್ಚಿನ ಕೆಲಸಗಳನ್ನು ಮತ್ತು ಜವಾಬ್ದಾರಿಯುತವಾದಂತಹ ಕೆಲಸಗಳನ್ನು ತೆಗೆದುಕೊಳ್ಳಬೇಕಾದಂತಹ ಅವಕಾಶಗಳು ಬರಬಹುದು. ಆದರೂ ಸಹ ತಮ್ಮ ಕೆಲಸ ಕಾರ್ಯವನ್ನು ಸಕಾಲಕ್ಕೆ ಪೂರ್ಣಗೊಳಿಸ್ತಕ್ಕಂತಹ ಸಾಮರ್ಥ್ಯವನ್ನು ತಾವು ಹೊಂದಿರ್ತೀರಿ. ಹಾಗೆ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಈ ಸಮಯ ಬಹಳ ಅದ್ಭುತವಾಗಿದೆ. ತಮ್ಮ ಉದ್ಯೋಗದಲ್ಲಿ ಗುರುತಿಸ್ಕೊಳ್ತೀರಿ. ತಮ್ಮ ಕರ್ತವ್ಯ ನಿಷ್ಠೆಯಿಂದ ತಮ್ಮನ್ನು ತಮ್ಮ ಮೇಲಾಧಿಕಾರಿಗಳು ಅಥವಾ ಇತರರು ನಿಮ್ಮನ್ನು ಗುರುತಿಸುವಂತಹ ಸಮಯವಾದ್ದರಿಂದ ಒಳ್ಳೆಯ ಹೆಸರು, ಕೀರ್ತಿ, ಗೌರವವನ್ನು ಪಡೆದುಕೊಳ್ತೀರಿ. ಹಾಗೆ ಮಕರ ರಾಶಿಯ ವಿದ್ಯಾರ್ಥಿಗಳು, ಯಾವ ವಿದ್ಯಾರ್ಥಿಗಳಾದರೆ ಒಂದು ಸ್ಥಳದಿಂದ ಅಥವಾ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಅಥವಾ ವಿದೇಶಗಳಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲು ಇಚ್ಛೆ ಉಳ್ಳವರಿಗೆ ಈ ತಿಂಗಳು ಬೆಸ್ಟ್ ಟೈಮ್ ಅಂತಲೇ ಹೇಳಬಹುದು. ಐದನೇ ಸ್ಥಾನವೆಂದರೇ ಹೈಯರ್ ಎಜುಕೇಷನ್ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲವಾಗಿದೆ.
ಡಿಗ್ರಿ ಸ್ಥಾನದ ವಿದ್ಯಾರ್ಥಿಗಳಿಗೂ ಸಹ ಒಳ್ಳೆಯ ಸಮಯ ಅಂತ ಹೇಳಬಹುದು. ಈ ತಿಂಗಳು ವಿದ್ಯಾರ್ಥಿಗಳು ಪ್ರಯಾಣದ ಸಮಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸುವುದು ಒಳ್ಳೆಯದು. ಮಕರ ರಾಶಿಯವರ ಒಂದು ಪ್ರೀತಿ ಜೀವನ ನೋಡೋದಾದರೆ, ಪ್ರೀತಿ ಅಂದ್ರೇ ಐದನೇ ಸ್ಥಾನ ಅಥವಾ ಶುಕ್ರನ ಸ್ಥಾನವನ್ನು ನೋಡ್ತೀವಿ. ಶುಕ್ರನು ಪ್ರೀತಿಗೆ ಕಾರಕನಾಗಿರ್ತಾರೆ. ಹಾಗಾಗಿ ಕೆಲವರು ಪ್ರೀತಿಯಲ್ಲಿರ್ತಕ್ಕಂಥವರು ಅಂದರೆ ಪ್ರೇಮಿಗಳು ತಮ್ಮ ಪ್ರೇಮ ಜೀವನವನ್ನು ತಮ್ಮ ವಿವಾಹ ಜೀವನವನ್ನಾಗಿ ಮಾಡಿಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಆ ಪ್ರೀತಿ ವಿವಾಹಕ್ಕೆ ದಾರಿಯಾಗುವುದೇ ಅಂದರೆ ಇದು ನಿಮ್ಮ ವೈಯಕ್ತಿಕ ಜಾತಕವನ್ನು ಆಧರಿಸಿರ್ತದೆ. ಪ್ರೀತಿ ಅಂದ್ರೇ ಗೌರವ ಮತ್ತು ನಂಬಿಕೆ. ಈ ಸಮಯ ಅಂದರೆ ಸೆಪ್ಟೆಂಬರ್ ಮೂರು ಮತ್ತು ನಾಲ್ಕನೇ ವಾರ ಇಬ್ಬರಲ್ಲೂ ಕೆಲವೊಂದು ಸಣ್ಣ ಪುಟ್ಟ ಮನಸ್ತಾಪಗಳು ಅಥವಾ ಈ ಹಿಂದಿನ ಯಾವುದಾದರೂ ಹಳೆಯ ವಿಚಾರವನ್ನು ತೆಗೆದುಕೊಂಡು ಆ ವಿಚಾರದಿಂದ ಸ್ವಲ್ಪ ಮಟ್ಟಿನ ಭಿನ್ನಾಭಿಪ್ರಾಯಗಳು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗಾಗಿ ಪ್ರೀತಿ ವಿಚಾರದಲ್ಲಿ ತಾಳ್ಮೆಯಿಂದ ನಡೆಯುವುದು ಬಹಳ ಉತ್ತಮ. ಹಾಗೆ ಮಕರ ರಾಶಿಯವರ ವ್ಯಾಪಾರ ಕ್ಷೇತ್ರವನ್ನು ನೋಡೋದಾದರೆ ಸೆಪ್ಟೆಂಬರ್ ತಿಂಗಳ ಮೂರು ಮತ್ತು ನಾಲ್ಕನೇ ವಾರದಲ್ಲಿ ಶುಕ್ರನು ಅಷ್ಟಮ ಸ್ಥಾನವಾದ ಸಿಂಹರಾಶಿಯಲ್ಲಿರೋದ್ರಿಂದ, ಈ ಸಮಯ ಶುಕ್ರನು ಕೇತುವಿನ ಜೊತೆಯಲ್ಲಿರೋದ್ರಿಂದ ಇನ್ವೆಸ್ಟ್ಮೆಂಟ್ನಲ್ಲಿ ಬಹಳ ಎಚ್ಚರಿಕೆಯಿಂದಿರಬೇಕು. ಯಾವುದೇ ರೀತಿಯ ಇನ್ವೆಸ್ಟ್ ಮಾಡಲು ಅದರ ಮೊದಲೇ ಯಾವುದಾದ್ರ ಮೇಲೆ ನಾವು ಯಾವುದರ ಮೇಲೆ ಇನ್ವೆಸ್ಟ್ ಮಾಡಲಿದ್ದೀವಿ, ಯಾವುದು ಸರಿ ಯಾವುದು ತಪ್ಪು ಎಂಬುದನ್ನು ಯೋಚಿಸಿ ಮುಂದುವರೆಯುವುದು ಉತ್ತಮ. ಈ ತಿಂಗಳ ಮೂರು ಮತ್ತು ನಾಲ್ಕನೇ ವಾರಗಳು ಸ್ವಲ್ಪ ಮಟ್ಟಿನ ಸಾಧಾರಣ ಮಟ್ಟದಲ್ಲಿ ವ್ಯಾಪಾರವನ್ನು ಕಾಣಬಹುದು. ಇನ್ನುಳಿದಂತೆ ಮಕರ ರಾಶಿಯವರ ಒಂದು ಆರೋಗ್ಯ ವಿಚಾರವೆಂದರೆ ಮೇಜರಾಗಿ ಏನು ಸಮಸ್ಯೆ ಕಾಣುತ್ತಿಲ್ಲವಾದರೂ ಸಹ ಪಾದಗಳಿಗೆ ಮತ್ತು ದಂತಗಳಿಗೆ ಸಂಬಂಧಿಸಿದಂತಹ ಸಣ್ಣ ಪುಟ್ಟ ವ್ಯಾಧಿಗಳು ಕಾಣಬಹುದು. ಮಕರ ರಾಶಿಯವರ ಆರ್ಥಿಕ ಸ್ಥಿತಿಯನ್ನು ನೋಡೋದಾದರೆ ಈ ಸಮಯ ಮಕರ ರಾಶಿಯವರಿಗೆ ಧನಲಾಭವಿರ್ತದೆ, ಹಣ ಸಂಪಾದನೆಯೂ ಇರಲಿದೆ. ಆದರೆ ಅಷ್ಟೇ ಖರ್ಚುಗಳನ್ನು ಸಹ ಕಾಣಲಿದ್ದೀರಿ. ದ್ವಿತೀಯ ಸ್ಥಾನದಲ್ಲಿ ರಾಹುವಿದ್ದಾರೆ, ಶನಿ ಮೀನರಾಶಿಯಲ್ಲಿ ವಕ್ರೀಕರಿಸಿದ್ದಾರೆ. ಸೊ ಹಣ ಸಂಪಾದನೆ ಸ್ವಲ್ಪ ಮಟ್ಟಿನ ಮಂದಗತಿಯಲ್ಲಿರ್ತದೆ, ಅಂದರೆ ನಿಧಾನವಾಗಿ ಹಣ ಬಂದು ಸೇರ್ತದೆ. ಜೊತೆಗೆ ಸ್ವಲ್ಪ ಮಟ್ಟಿನ ಖರ್ಚುಗಳು ಸಹ ಕಾಣಲಿದ್ದೀರಿ. ಇನ್ನುಳಿದಂತೆ ಮಕರ ರಾಶಿಯವರ ಒಂದು ಕುಟುಂಬ ವಿಚಾರವೆಂದರೆ ಈ ಸಮಯ ಕುಟುಂಬ ಸದಸ್ಯರಲ್ಲಿ ಒಳ್ಳೆಯ ಸಂತೋಷಭರಿತ ವಾತಾವರಣವನ್ನು ಕಾಣಲಿದ್ದೀರಿ. ಕುಟುಂಬ ಸದಸ್ಯರ ಪ್ರೀತಿಯನ್ನು ಪಡೆಯುವುದರಲ್ಲಿ ನೀವು ಯಶಸ್ವಿಯಾಗ್ತೀರಿ. ಒಡ ಹುಟ್ಟಿದಂತಹ ಸೋದರ ಅಥವಾ ಸೋದರಿಯಿಂದ ಆರ್ಥಿಕ ಸಹಾಯ ಸಿಗ್ತಕ್ಕಂತಹ ಸಾಧ್ಯತೆಗಳಿವೆ. ನಿಮ್ಮ ಪತಿ ಅಥವಾ ಪತ್ನಿಯ ನಡುವೆ ಈ ಹಿಂದೆ ಯಾವುದಾದರೂ ಹೊಂದಾಣಿಕೆ ಸಮಸ್ಯೆಗಳಿದ್ದಲ್ಲಿ ಈ ಸಮಯ ಅದನ್ನು ಮರೆತು ವೈವಾಹಿಕ ಜೀವನ ಬಹಳ ಸುಂದರವಾಗಲಿದೆ. ತಿಂಗಳ ಕೊನೆಯ ವಾರ ಪ್ರವಾಸ ಅಥವಾ ಶುಭ ಕಾರ್ಯಗಳಿಗೆ ಕುಟುಂಬದೊಂದಿಗೆ ಪ್ರಯಾಣ ಬೆಳೆಸ್ತಕ್ಕಂತಹ ಸಾಧ್ಯತೆಗಳಿವೆ.
ಹಾಗೆ ಮಕರ ರಾಶಿಯವರ ಜಾಬ್ ಹುಡುಕಾಟದಲ್ಲಿರ್ತಕ್ಕಂಥವರಿಗೆ, ಯಾರಾದರೆ ಉದ್ಯೋಗ ಪ್ರಯತ್ನದಲ್ಲಿದ್ದೀರಿ, ಇವರಿಗೆ ಸೆಪ್ಟೆಂಬರ್ ಹದಿನಾಲ್ಕರ ನಂತರ ಇಪ್ಪತ್ತೆಂಟರವರೆಗೆ ಶುಭ ಸಮಯವಾಗಿದೆ. ಈ ಸಮಯ ಉದ್ಯೋಗದ ಅವಕಾಶಗಳು ಹೆಚ್ಚಾಗಿರುತ್ತೆ ಅಂತಲೇ ಹೇಳಬಹುದು. ಹಾಗೆ ಹೊಸದಾಗಿ ವ್ಯಾಪಾರ ಕ್ಷೇತ್ರ ಪ್ರಾರಂಭಿಸಲು ಬಯಸ್ತಕ್ಕಂಥವ್ರಿಗೆ, ಯಾರಾದರೆ ಹೊಸದಾಗಿ ಬಿಸ್ನೆಸ್ ಲೈನ್ಗೆ ಪ್ರವೇಶ ಮಾಡಲು ಬಯ ಇಚ್ಛೆ ಇಚ್ಛೆಯಲ್ಲಿದ್ದೀರಿ, ಈ ಸೆಪ್ಟೆಂಬರ್ ತಿಂಗಳು ಬಹಳ ಅದ್ಭುತವಾದಂತಹ ಸಮಯ ಅಂತ ಹೇಳ್ಬಹುದು. ಹೊಸದಾಗಿ ವ್ಯಾಪಾರ ಪ್ರಾರಂಭ ಮಾಡಲಿಕ್ಕೆ ಈ ಸೆಪ್ಟೆಂಬರ್ ಸಮಯ ಬಹಳ ಅದ್ಭುತವಾಗಿದೆ. ವೀಕ್ಷಕರೇ, ಇದಿಷ್ಟು ಮಕರ ರಾಶಿಯವರ ಫಲಗಳು. ಮಕರ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.